sandalwood ಗೆ ಮತ್ತೊಬ್ಬ ಸುಂದರಿ ಎಂಟ್ರಿ ಕೊಟ್ಟಿದ್ದಾಯ್ತು. ಇತ್ತೀಚೆಗೆ ಸ್ಟಾರ್ ನಟ ನಟಿಯರ ಮಕ್ಕಳು ಇಂಡಸ್ಟ್ರಿಗೆ ಪರಿಚಯ ಆಗ್ತಾ ಇದ್ದಾರೆ. ಈಗಂತೂ ಒಂದು ಹೊಸ ಟ್ರೆಂಡ್ ಅಂತಾನೆ ಹೇಳ್ಬಹುದು, ಸ್ಟಾರ್ ನಟ ನಟಿಯರ ಮಕ್ಕಳು ಸಿನಿಮಾಗೆ ಇಂಟ್ರೊಡ್ಯೂಸ್ ಆಗ್ತಾ ಇರೋದು. ಸೊ ಅದರಲ್ಲೂ ಹೀರೋಯಿನ್ಸ್ ಆಗಿ ಕಾಣಿಸ್ಕೊಳ್ಳೋ ಸಂಖ್ಯೆ ಕಡಿಮೆ. ಆದ್ರೆ ರೀಸೆಂಟ್ ಆಗಿ ನೆನಪಿರಲಿ ಪ್ರೇಮ್ ಅವರ ಮಗಳು ಅಮೃತ ಟಗರು ಪಲ್ಯ ಸಿನಿಮಾ ಮೂಲಕ ಹೀರೋಯಿನ್ ಆಗಿ ಎಂಟ್ರಿ ಕೊಟ್ಟರು. ಸಿನಿಮಾ ಕೂಡ ಸಕ್ಸಸ್ ಕಾಣ್ತು. ಈಗ ಅದೇ ಸಕ್ಸಸ್ ಸಾಲಿಗೆ ಮತ್ತೊಬ್ಬ ಸ್ಟಾರ್ ನಟನ ಮಗಳು ಇಂಡಸ್ಟ್ರಿಗೆ ಎಂಟ್ರಿ ಕೊಡ್ತಾ ಇದ್ದಾರೆ. ಅವ್ರು ಯಾರು ಅಂತ ಹೇಳ್ತೀನಿ. ಅದಕ್ಕೂ ಮುನ್ನ ಹಾಯ್, ಹಲೋ, ನಮಸ್ಕಾರ, welcome to T V nineteen Kannada. ನಾನು ಪವಿತ್ರ. ಇವರು ಕನ್ನಡ ಇಂಡಸ್ಟ್ರಿಯ ಪ್ರತಿಭಾವಂತ ನಾಯಕರಲ್ಲಿ ಒಬ್ರು. ಇವತ್ತು ಸ್ಟಾರ್ ನಟ. ಆದ್ರೆ ಇಂಡಸ್ಟ್ರಿಗೆ ಎಂಟ್ರಿ ಕೊಟ್ಟಾಗ ಯಾವುದೇ ಬ್ಯಾಕ್ ಗ್ರೌಂಡ್ ಇಲ್ಲದೆ, ಯಾವುದೇ ಗಾಡ್ ಫಾದರ್ ಇಲ್ದೇನೆ ಸಾಕಷ್ಟು ಅವಮಾನಗಳನ್ನ ಎದುರಿಸ್ತಾ ಅವಮಾನಗಳನ್ನೇ ಅವಕಾಶಗಳನ್ನಾಗಿ ಪರಿವರ್ತನೆ ಮಾಡಿಕೊಂಡು ಎಷ್ಟೋ ಜನ ಕಾಲೆಳೆದ್ರು, ನೀ ಹೀರೋ ಹೇಗಾಗ್ತೀಯಾ ಅಂತ ಅವಮಾನಿಸಿದ್ರು, ಎಷ್ಟೋ ಜನ ತುಳಿಯೋ ಪ್ರಯತ್ನ ಮಾಡಿದ್ರು. ಅದೇ ಇದೆಲ್ಲವನ್ನ ಮೆಟ್ಟಿ ನಿಂತು ಇವತ್ತು ಸ್ಟಾರ್ ನಟ ಆಗಿದ್ದಾರೆ. ಅವ್ರ ಇಂಡಸ್ಟ್ರಿಗೆ ಎಂಟ್ರಿ ಕೊಟ್ಟು ಮೂವತ್ತು ವರ್ಷ ಆಯ್ತು. ಒಂದ್ ಕಡೆ ಡಬಲ್ ಧಮಾಕ ಅಂತ ಹೇಳ್ಬೋದು, ಡಬಲ್ ಖುಷಿ. ಯಾಕಂದ್ರೆ ಈ ಸ್ಟಾರ್ ನಟ ಇಂಡಸ್ಟ್ರಿಗೆ ಬಂದು ಮೂವತ್ತು ವರ್ಷ ಒಂದ್ ಕಡೆ ಆಗಿದ್ರೆ, ಮತ್ತೊಂದ್ ಕಡೆ ಮಗಳನ್ನ ಇಂಟ್ರಡ್ಯೂಸ್ ಮಾಡ್ತಾ ಇದ್ದಾರೆ ತಮ್ಮ ಸಿನಿಮಾದಲ್ಲಿ ಕೂಡ. ಒಬ್ಬ ತಮ್ಮ ಮಗಳಿಗೇನೆ ತಂದೆಯಾಗಿ ಈ ಸಿನಿಮಾದಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. ಈಗಾಗ್ಲೇ ಹೇಳ್ದಂಗೆ ಎಷ್ಟು ಅವಮಾನಗಳನ್ನ ಎದುರಿಸಿದ್ರು ಕೂಡ ಇವತ್ತು ಒಬ್ಬ ಸಕ್ಸಸ್ ಸ್ಟಾರ್ ನಟನಾಗಿ ನಿಂತಿದ್ದಾರೆ. ಈ ಮೂವತ್ತು ವರ್ಷದಲ್ಲಿ ಹದಿನೆಂಟು ವರ್ಷದಿಂದ ಒಳ್ಳೆ ಸಕ್ಸಸ್ ಹೀರೋ, ದುನಿಯಾ ಸಿನಿಮಾ ಮೂಲಕ ಒಬ್ಬ ಸ್ಟಾರ್ ನಟನಾಗಿ ಇವತ್ತು ಸ್ಟ್ಯಾಂಡ್ ಆಗಿದ್ದಾರೆ. ಹಾಗೆ ಬರೀ ಸ್ಟಾರ್ ನಟ ಅಲ್ದೇನೆ ಒಬ್ಬ ಸ್ಟಾರ್ ಡೈರೆಕ್ಟರ್ ಕೂಡ ಹೌದು. ಸಲಗ ಸಿನಿಮಾ ತಾವೇ ಡೈರೆಕ್ಟ್ ಮಾಡಿದ್ರು, ಅವರೇ ಹೀರೋ. ಇವತ್ತು ಒಳ್ಳೆ ಸಕ್ಸಸ್ ಸ್ಟಾರ್ ನಟ ಹಾಗೂ ಡೈರೆಕ್ಟರ್ ಇವರ ಪುತ್ರಿ ಸಿನಿಮಾಗೆ ಎಂಟ್ರಿ ಕೊಡ್ತಾ ಇದ್ದಾರೆ. ಇವರು sandalwood ದುನಿಯಾದಲ್ಲಿ ಒಂಟಿ ಸಲಗನಾಗಿ ಇವತ್ತು ಭೀಮನಾಗಿ ನಿಂತಿರುವಂತ ವಿಜಯ್ ಕುಮಾರ್ ಅವರು, ಅವರ ಪುತ್ರಿ ಮೋನಿಕಾ ಅವ್ರಿಗೆ ಇವತ್ತು ನಾಮಕರಣ ಕೂಡ ಮಾಡಿದ್ರು. ರಿತನ್ಯ ಅನ್ನುವಂತಹ ಹೆಸರನ್ನ ಮರು ನಾಮಕರಣ ಮಾಡಿದ್ದಾರೆ. ಈ ಸಿನಿಮಾ ಅಂದ್ರೆ ಈಗ ಬರ್ತಾ ಇರುವಂತಹ ಸಿನಿಮಾದಲ್ಲಿ ಅಪ್ಪ ಮಗಳ ಕಾಂಬಿನೇಷನ್. ಸೊ ಇದರಲ್ಲಿ ತಮ್ಮ ಮಗಳಿಗೆ ಅಪ್ಪನಾಗಿ ನಟಿಸ್ತಾ ಇದ್ದಾರೆ ವಿಜಯ್ ಕುಮಾರ್ ಅವರು. ಸೊ ತಮ್ಮ ಮಗಳಿಗೆ ಇಂಡಸ್ಟ್ರಿಗೆ ಎಂಟ್ರಿ ಕೊಟ್ಟಂತಹ ತಮ್ಮ ಮಗಳಿಗೆ ಒಂದಷ್ಟು ಕಿವಿ ಮಾತುಗಳನ್ನ ಹೇಳಿದ್ರು, ಒಂದಷ್ಟು ಬುದ್ಧಿವಾದಗಳನ್ನ ಹೇಳಿದ್ರು, ಎಚ್ಚರಿಸಿದ್ರು ಕೂಡ. ಏನ್ ಹೇಳಿದ್ದಾರೆ ಅಂತ ನೋಡೋಣ.
ಮೂವತ್ತು ವರ್ಷ ಈ ಸ್ಥಾನಕ್ಕೆ ಬರೋದಕ್ಕೆ ಪ್ರತಿದಿನ ನನಗೆ ಮೆಟ್ಲುಗಳಾಗಿದ್ದೆ ನನ್ನ ಅವಮಾನ, ನನ್ನ ನೋವುಗಳು ಎಲ್ಲಿವರೆಗೂ ಕೂಡ ಅದನ್ನ ಈಸಿಯಾಗಿ ಹತ್ತಿಸ್ಕೊಂಡ್ಬಂದು ನಿನ್ನ ಹಂಗೆ ಕೊಟ್ಬಿಡ್ತಾ ಇದ್ದೀನಿ. ದಯವಿಟ್ಟು ಅದನ್ನ ಹುಷಾರಾಗಿ ಕಾಪಾಡ್ಕೊಂಡು ಹೋಗಮ್ಮ ಅಂತ ಹೇಳ್ತಾ ಬರ್ತಾ ಇದೆ ದಾರಿಯಲ್ಲಿ ನಾನು. ಅಷ್ಟೊಂದು ಎಮೋಷನಲ್ ದಿವಸ ಇವತ್ತು ನನಗೆ. ಅಂದ್ರೆ ಇನ್- ಇನ್ನೇನೆಲ್ಲ ಸ್ಯಾಕ್ರಿಫೈಸ್ ಮಾಡ್ಬೋದು ತಂದೆ ಅಂದ್ರೆ ಇದನ್ನು ಕೂಡ ಮಾಡಿದ್ದೀನಿ ಅಂತ ಒಂದು ತೋರ್ಸಕ್ ಇಷ್ಟಪಡ್ತೀನಿ ರಿತನ್ಯ.
ಆ ಬೆಳಿಗ್ಗೆ ಹೊತ್ತು ತುಂಬಾ ಗಲಾಟೆ ಮಾಡ್ತಿದ್ಲು ಅಂತ ಹೆಗಲ ಮೇಲೆ ಇಟ್ಕೊಂಡು ಜಾಗಿಂಗ್ ಕರ್ಕೊಂಡು ಹೋಗ್ತಾ ಇದ್ದೆ. ಕುತ್ಕೊಂಬ, ನಾನು ಜಾಗಿಂಗ್ ಮಾಡ್ತೀನಿ ಜಾಗಿಂಗ್ ಮಾಡ್ತೀನಿ ಅಂತ ಜೊತೆಯಲ್ಲೇ ಬರೋಳು. ಮೋಸ್ಟ್ಲಿ ಅವಳು ದೇವ್ರು ಅವತ್ತು ಆಶೀರ್ವಾದ ಮಾಡಿದ್ದಾರೆ, ನೀನು ಬರ್ತೀಯ ಹೋಗಿ ನಮ್ಮ ಅಪ್ಪನ ಜೊತೆಲಿ ಅಂತ. ಸೊ ನನ್ನ ಜೊತೆ ನೀನು ಜಾಗ್ ಮಾಡಿರೋಳು ಲೈಫ್ ಎಲ್ಲ ಹಿಂಗೆ ಜಾಗ್ ಮಾಡ್ಕೊಂಡು ಮುಂದಕ್ಕೆ ಹೋಗಮ್ಮ, ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ಲಿ. ಈ ರಾ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಪೂಜೆ ಆಗಿದೆ. ಈ ಆಗ್ಲೇ ಕೇಳ್ಕೊಂಡೆ, ನಂದು ತಪ್ಪಿದ್ರೆ ಕ್ಷಮಿಸಿ ಅಂತ. ತಪ್ಪು ಅನ್ನೋದಕ್ಕಿಂತ ಹೆಚ್ಚಾಗಿ ಆಂಜನೇಯನ ಸನ್ನಿಧಿಯಲ್ಲಿ ಸಿನಿಮಾ ಪೂಜೆ ಆಗಿದೆ. ಆಂಜನೇಯನಿಗೆ ರಾಮನ ಮೇಲೆ ಎಷ್ಟು ಭಕ್ತಿ ಶ್ರದ್ಧೆ ಇತ್ತೋ ಅಷ್ಟು ನೀನ್ ಮಾಡೋ ಕೆಲಸದ ಮೇಲೆ ಇಟ್ಕೋ ಸಾಕು, ತುಂಬಾ ದೂರಕ್ಕೆ ಕರ್ಕೊಂಡು ಹೋಗ್ತೀಯ. ಅದೇ ಸಾಕ್ಷಿ, ನೀನು ಬೇಡ. ಅಯ್ಯಪ್ಪ ಎಷ್ಟು ರಾಮನ್ನ ಇಷ್ಟಪಡ್ತಿದ್ನೋ, ಎಷ್ಟು ಶ್ರದ್ಧೆಯಿಂದ ಇದ್ನೋ, ಎಷ್ಟು ಅದಕ್ಕೆ ಇಲ್ಲಿವರೆಗೂ ಮಾತಾಡ್ತೀವಿ ಅವ್ರ ಬಗ್ಗೆ, ಅದನ್ನ ಇಟ್ಕೊಂಡ್ರೆ ನೀನ್ ಕರ್ಕೊಂಡು ಹೋಗುತ್ತೆ. ಇವತ್ತಿಂದ ನೀನು ರಿತನ್ಯ, ಮೂರು ಜನ ನಿನ್ನ ನೋಡ್ತಾರೆ ತಾಯಿ ತಂದೆಯಾಗಿ, ನನಗಿನ್ನ ಹೆಚ್ಚಾಗಿ ಒಂದು ಯಾವಾಗಲೂ ನಿನ್ನ ನೋಡುವಂತ ಮಾಧ್ಯಮ. ಅವ್ರು ಯಾವತ್ತೂ ನಮ್ಮ ಕೆಟ್ಟದ್ ಮಾಡಿಲ್ಲ, ಮಾಡೋದು ಇಲ್ಲ. ನಿನ್ನ ಯಾವತ್ತು ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ತಾ ಇರತ್ತೆ, ನಿನ್ನ ತಿದ್ದಕ್ಕೆ ಹೋಗ್ತಾ ಇರತ್ತೆ. ಇನ್ನೊಂದು, ನಮ್ಮನ್ನ ಪ್ರೋತ್ಸಾಹಿಸಿ ನಮ್ಗೆ ಊಟ ಕೊಡುವಂತ ಅಭಿಮಾನಿಗಳು, ಅವರು ನಿನ್ನನ್ನು ನೋಡ್ತಾ ಇರ್ತಾರೆ. ಇನ್ನೊಂದು ದೇವ್ರು ನೋಡ್ತಾ ಇರ್ತಾನೆ. ಮೂವರು ಒಂದೇ, ತಪ್ಪಂದ್ರೆ ಕ್ಷಮಿಸೋದೇ ಇಲ್ಲ. ಎಲ್ರಿಗೂ ಒಂದೇ ಬೇಕು ಪ್ರಾಮಾಣಿಕತೆ. ದೇವ್ರಿಗೂ ಅದೇ ಬೇಕು, ನೋಡೋರ್ಗೂ ಅದೇ ಬೇಕು. ಯಾಕಂದ್ರೆ ಮೀಡಿಯಾ ಅಂದ್ರೆ ಎಲ್ರಿಗೂ ಒಂದು ಭಯ ಅಂತಾರೆ ಯಾವಾಗಲೂ. ನನಗೆ ಭಯ ಇಲ್ಲ ಅಂದ್ರೆ ಸತ್ಯವಾಗಿದೆ. ಪತ್ರಿಕಾ ಮಾಧ್ಯಮ ಆಗ್ಬೋದು, ದೃಶ್ಯ ಮಾಧ್ಯಮ ಆಗ್ಬೋದು, ಅದನ್ನ ನಾನು ಇವತ್ತು ನಿಮಗೆ ಅದನ್ನ ಎಲ್ಲರ ಮುಂದೆ ನೀವು ಹೇಳಕ್ ಇಷ್ಟಪಡ್ತೀನಮ್ಮ. ನಿನ್ನ ಜೀವನ ತುಂಬಾ ಚೆನ್ನಾಗಿರ್ಲಿ, ಸುಖವಾಗಿರು, ಚೆನ್ನಾಗಿರು. ದೇವ್ರು ತುಂಬಾ ದೊಡ್ಡ ಮಟ್ಟಕ್ಕೆ ಕರ್ಕೊಂಡು ಹೋಗ್ಲಿ ನಿನ್ನ. ಹಂಗಾಗಿ ಮಾಧ್ಯಮದ ಎಲ್ಲ ಆ, ಸ್ನೇಹಿತರು ನಾನು ಎದ್ದು ನಿಂತು ಹೇಳ್ಕೊತೀನಿ, ಏನೋ ತಪ್ಪು ಮಾಡಿದ್ರೆ ಕೈ ಹಿಡಿದು ನಡ್ಸ್ಕೊಂಡು ಕರ್ಕೊಂಡು ಹೋಗಿ ದಯಮಾಡಿ. ಹಿಂಗೆಲ್ಲ ಹಂಗೆ ಅಂತ ತಿದ್ದಿ, ಯಾಕಂದ್ರೆ ಗೊತ್ತಾಗಲ್ಲ ಇನ್ನ, ಆ, ಬಹುಶಃ ಇನ್ನು ಕಲಿಯೋದಿದೆ, ಕಲೀಲಿ.
ಈ ಅಪ್ಡೇಟ್ ನಿಮ್ಗೆ ಇಷ್ಟ ಆಗಿದ್ರೆ ಈಗಲೇ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಕೂಡ ಚಾನಲ್ ಅಲ್ಲಿ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ವಿಡಿಯೋನ ಶೇರ್ ಮಾಡೋದು ಮರಿಬೇಡಿ. Thanks for watching.